ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಇವತ್ತ ನಾವು ಶಬರಿಮಲೆ ಹೊಂಟಿದ್ವಿ ವಾಪಸ್. ಈಗ ಇಲ್ಲೇ ಬನಶಂಕರಿಗೆ ಬಂದಿವಿ. ಬನಶಂಕರಿ ದರ್ಶನ ಮಾಡ್ಕೊಂಡ ನಾವು ಇಲ್ಲಿಂದ ಅಲ್ಲಿಂದ ಟ್ರೈನ್ ಹತ್ತೀವಿ. ಬರ್ರಿ ಹೋಗೋಣ, ಬನಶಂಕರಿ ದರ್ಶನ ಮಾಡ್ಕೊಂಡ್ ಬರ್ರಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ RMD VASU YouTube channel. ನಾವು ಇವತ್ತು ಬಾದಾಮಿ ಬನಶಂಕರಿ ಹೋಗಿ ವಾಪಸ್ ಅಲ್ಲಿಂದ ಬಾದಾಮಿಯಿಂದ ಶಬರಿಮಲೆಗೆ ಹೊಂಟೀವಿ ಟ್ರೈನಿಗೆ. ಬರ್ರಿ ಹೋಗೋಣ, ಹೆಂಗೈತಿ ಏನು ಎಲ್ಲ ನೋಡೋಣ. ಟ್ರೈನಾಗ ಏನೇನೈತಿ ಬರ್ರಿ ಹೋಗೋಣ, ಹೆಂಗೆ ಹೆಂಗೆ ಜರ್ನಿ ಮಾಡ್ತೀವಿ ನೋಡೋಣ ಬರ್ರಿ. ಇವ್ರ ನಮ್ಮ ಜವಳ್ಕಾರ್ ಮಾಲಕ್ರ ಪಾಪ ಅವ್ರು ಅಲ್ಲಿಂದ ನಮಗೆ ರಾಮದುರ್ಗದಿಂದ ವಾಪಸ್ ಬಾದಾಮಿ ತನಕ ಕಾರ್ ಗಾಡ್ಯಾಗ ನಮ್ಮನ್ನ ಡ್ರಾಪ್ ಮಾಡಿ ಹೋಗ್ಯಾರ. ಅವರು ಬಂದು ಬನಶಂಕರಿ ಗುಡಿಗೆ ಬಂದು ಮತ್ತು ಅವ್ರ ಗಾಡಿ ಇದೆ, ಅವ್ರ ಗಾಡ್ಯಾಗ ನಮ್ಮನ್ನು ಇಲ್ಲಿ ಬಾದಾಮಿ ತನಕ ಬಂದು ವಾಪಸ್ ಇಲ್ಲಿಂದ ಬನಶಂಕರಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಮತ್ತು ವಾಪಸ್ ನಾವು ಇಲ್ಲಿ ವಾಪಸ್ ಇದಕ್ಕೆ ಹೊಂಟೀವಿ. ರೈಲ್ವೆ ಸ್ಟೇಷನ್ಗೆ ಹೊಂಟೀವಿ. ಬರ್ರಿ ಹೋಗೋಣ. ರೈಲ್ವೆ ಸ್ಟೇಷನ್ ಬಂತ ಸ್ವಲ್ಪ ಕತ್ಲಾಗತ್ತತಿ, ಸಾಯಂಕಾಲ ಆಗೈತಿ. ಟ್ರೈನು 9 ಗಂಟೆಗೆ ಐತಿ. ಇಲ್ಲಿಂದ ಟ್ರೈನು 9 ಗಂಟೆಗೆ ಐತಂತ ಹೋದ್ರು 10 ಗಂಟೆ ಆಗೈತಿ. ಟೈಮ್ ಒಂದಿಟ್ಟು ಲೇಟ್ ಆಗೈತಿ. ಬರ್ರಿ ಹೋಗೋಣ ನೋಡೋಣ ಏನೇನು.
ಮತ್ತು ನಮ್ಮ
ಇದು ಬನಶಂಕರಿ ದೇವಸ್ಥಾನ. ಈ ಬನಶಂಕರಿ ದೇವಸ್ಥಾನ ಈಗ ಇದೇ ವರ್ಷ ಇದೇ ತಿಂಗಳ ಜನವರಿ 25ಕ್ಕೆ ಬನಶಂಕರಿ ಜಾತ್ರೆ ಐತಿ. ದೊಡ್ಡ ಜಾತ್ರೆ ಬನಶಂಕರಿ ಜಾತ್ರೆ ದೊಡ್ಡ ಜಾತ್ರೆ ಇದೆ. ಇದು ಬನಶಂಕರಿ ದೇವಸ್ಥಾನ. ಇದು ಹೊರಗಡೆ ಇವತ್ತು ಸಂಕ್ರಮಣ ಅಂತ.
ಹಾಂ, ಈಗ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಇನ್ನು ಟ್ರೈನ್ ಬರೋದು ಇನ್ನೂ ಒಂದು ತಾಸು ಐತಿ. ಇನ್ನೊಂದು ತಾಸು ಆದ್ಮ್ಯಾಗ ರೈಲ್ವೆ ಸ್ಟೇಷನ್ ರೈಲ್ವೆ ಟ್ರೈನ್ ಬರ್ತೈತಿ. ಟ್ರೈನ್ ಬಂದ್ಮ್ಯಾಗ ಹತ್ತಿ ತೋರಿಸ್ತೀವಿ. ಬರ್ರಿ ಹೋಗೋಣ.
ಬನ್ನಿ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ದೋಸ್ತ ಬಂದ ಇಲ್ಲೇ ಟ್ರೈನ ಒಂದು ಹಂಗ ನಮ್ಮನ್ನ ಬಿಡಾಕ ಬಂದಾನ. ಇವ ನಮ್ಮ ಶಶಿ ಅಂತೇಳಿ.
ಒಟ್ಟು ಏನಾರ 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 ಮಾಡ್ತಾ ಇರ್ತಾರ ನೋಡಲ್ಲ. ಏನು ಸ್ಮಾರ್ಟ್, ಫುಲ್ ಸ್ಮಾರ್ಟ್ ಅದ ಅವ.
ಹಾಂ, ಬಂದಾನಲ್ಲ.
ಚಂದೋಳ್ಳಿ ಚಲುವ.
ಇನ್ನೂ ಟ್ರೈನು ಬಂದಿಲ್ಲ, ಆಲೆ ಓಡಿ ಹೊಂಟಾರ. ಆ ಟ್ರೈನ್ ಮುಂಚೆಗೆ ಇವ್ರ ಫಾಸ್ಟ್ ಓಡಿ ಹೋಗಿದ್ದ ಕಾಣ್ತತಿ ಇವ್ರ. ಆ ನಮ್ಮನೆ ಓಡಿ ಹೊಂಟಾರ ಇಬ್ರು ಹೆಗಲ ಮ್ಯಾಗ ಚೀಲ ಹಾಕ್ಕೊಂಡು. ಫಸ್ಟ್ ಹೋಗ್ಬೇಕಂತ ಫಸ್ಟ್ ಹೋಗ್ಬೇಕಂತ ಅಂದ ಅಂದ ಆ ಟ್ರೈನ್ ಮುಂಚೆಗೆ ಹೋಗ್ಬಿಡ್ತಾರೆ ಇವ್ರ.
ಫಸ್ಟ್ ಹೋಗ್ಬೇಕಲ್ಲ, ಅಲ್ಲ ಸ್ಟೋರಿನ ಬೇರೆ ಐತಿ, ಹೇಳ್ತೀನಿ ನಡಿ. ಆ ನಡಕೊಂದು.
ಇವ್ರೇನೋ ಒಂದು ದೊಡ್ಡ ಸಾಹಸ ಮಾಡಾಕತ್ತದ ಇಲ್ಲಿ. ಆ ಸಾಹಸ ಮಾಡೋದು ಬಿಟ್ಟು ಬೇರೆ ಏನೋ ಮಾಡ್ತದ ಇಲ್ಲಿ.
ಮುತ್ತಪ್ಪ ನೀರ್ ತುಂಬ್ಕೊತೇನೆ ನೋಡ, ನಳದಾವ ಇಲ್ಲೇ.
ನೋಡ್ರಿ, ಶೀಟ್ ಸಿಕ್ತು. ಇದು ನಮ್ದು ಒಂದು, ಇದು ಎರಡು, ಇವ್ರದೊಂದು ನಾಲ್ಕು ಐತಿ. ಮಕ್ಕೊಂಡ ಬಿಟ್ಟಾರ ಆಲ್ರೆಡಿ. ಅವ್ರದೊಂದು 7 ನಂಬರ್ ಐತಿ ನೋಡ್ರಿ ಅಲ್ಲಿ, ರವಿ ಅಂತೇಳಿ.
ಏ ನಂದು ಶೀಟು.
ಇವು ಶೀಟ್ ಮ್ಯಾಗ ಐತಿ ನೋಡ್ರಿ ಇಲ್ಲಿ.
ತಗೋ ಇಲ್ಲಿ ಮತ್ತೆ.
ಇವ್ರಿಗೊಂದಿಟ್ಟು ಎಕ್ಸ್ಟ್ರಾ ಲೈಟ್ ಬೇಕು ಇದಕ್ಕೆ.
ತಗೋ ಇಲ್ಲಿ.
ಹಾಂ, ಇವ್ರು ಮಕ್ಕೊಂಡಾರ ನೋಡ್ರಿ ಇಲ್ಲಿ. ಆಲ್ರೆಡಿ ಬಂದು ಮಕ್ಕೊಂಡ್ ಬಿಟ್ರ.
ಹಾಯ್, ಊಟ ಮಾಡಿ ಬರ್ರಿ, ಊಟ ಮಾಡಿ ಬರ್ರಿ, ಉಣ್ಣುನ್ ಬರ್ರಿ, ಉಣ್ಣುನ್.
ಉಣ್ಣು ಉಣ್ಣು. ನೋಡ್ರಿ, ಈಗ ಊಟ ಮಾಡಾಕತ್ತೀವಿ. ಇವು ಒಂದು ಗಂಟೆ ಬಿಚ್ಚಾಕ ಎಷ್ಟೊತ್ತಾತ್ ಮಾಡಾಕತ್ತ, ಇನ್ನ ಗಂಟೆ ಬಿಚ್ಚವಲ್ರಿ.
ಏ ಬಿಟ್ಟಾರಲ್ಲೋ ಅಮ್ಮ.
ಆ ಕುಂದ್ರಾಕ ಸತೆ ಬರವಲ್ದ ಅವ್ರಿಗೆ ಇನ್ನ. ನೋಡ್ರಲ್ಲಿ ನೋಡ್ರಲ್ಲಿ, ಅವ ಮನ್ಯಾಗಿನ ಕುರ್ಚಿ ತಗೊಂಬರ್ಬೇಕಣ್ಣ ಇಲ್ಲಿ ಇನ್ನ. ನೋಡ್ರಲ್ಲಿ, ಇವು ಏನು ಊಟದ ಬಾಕ್ಸ್ ಹೆಂಗೈತ್ ನೋಡ್ರಲ್ಲಿ. ಅವ ಮನ್ಯಾಗ ಹೆಂಗ್ ಕಳ್ಸ್ಯಾರ
ಒಟ್ಟ ಪ್ಲೇಟ್ ಪ್ಲೇಟ್ ಅನುಕೂಲ ಆತ.
ಪ್ಲೇಟ್ ತಂದಿನಿ.
ಇಲ್ಲ. ಅವ ಊಟ ಮಾಡಾಕತ್ತ.
ನಮ್ಮ ಪ್ರಯಾಣ
ಬರ, ಏನೇನು ಊಟ ಐತಿ ನೋಡೋಣ ಬರ್ರಿ. ನೋಡ್ರಿ, ಇವತ್ತಿನ ಊಟ ಚಪಾತಿ.
ಎಂತ ಸ್ಪೆಷಲ್ ಇದೆ ನೋಡಿ.
ಈಚೆ ಕಡೆ ಇವತ್ತಿಂದ ಸ್ಪೆಷಲ್ ಇವ್ರದ ಹಸಿ ಖಾರ ಐತಿ ನೋಡ್ರಿ ಇಲ್ಲಿ, ಹಸಿ ಖಾರ. ಇವ್ರು ಆಲ್ರೆಡಿ ಊಟ ಚಾಲೂ ಮಾಡ್ಯಾರ. ಅದು ಒಣ ಖಾರ ನೋಡ್ರಿ ಆಲೆ.
ಏ ಮುತ್ತಪ್ಪ, ಇದನ್ನ ಹಾಕೋದೇನ?
ಊಟಕ್ಕೆ ಬಾ ಅಂತೇಳಿ ಎಲ್ಲರಿಗೆ.
ಏನ?
ಎಲ್ಲರಿಗೂ ಊಟ.
ಇದು ಏನಿಲ್ಲ.
ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ ಬೇಡ.
ಓಯ್, ಎಲ್ಲರಿಗೂ ಊಟಕ್ಕೆ ಕರೆ.
ಹಲೋ, ಬರ್ರಿ ಊಟ ಮಾಡ. ಚಪಾತಿ, ಹಸಿ ಖಾರ, ಮೊಸರು ಎಲ್ಲ ಐತಿ.
ಈಗ ತನ ಎಲ್ಲ ನಮ್ಮದು ಊಟ ಮುಗೀತು. ಎಲ್ಲ ಪದ್ಧತಿ ಊಟ ಮಾಡಿದ್ವಿ. ಇವು ನಮ್ಮ ಮುತ್ತಪ್ಪ ಅದ, ಆಚೆ ಕಡೆ ರವಿ ಅದ ಕುಂತಾರ ಊಟ ಮಾಡಿ. ಇನ್ನೇನು ಮಕ್ಕೊಂತೀವಿ. ಇವ್ರು ಮಕ್ಕೋಕೆ ರೆಡಿ ಆಗತ್ತಾರ, ಮಕ್ಕೋಕೆ ಬಿಸಿ ಅಂತಾರೆ. ವಾಪಸ್ ಈಗ ಮುಗೀತು. ಓಕೆ, ನಾಳೆ ಸಿಗೋಣ. Good night. Okay, bye bye.